ಓಕೆನಾ? ಸೊ ಇದಿಷ್ಟು ಬುಕ್ಸ್ ನೀವು ಓದಬೇಕು. First NCERT.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರದ ವತಿಯಿಂದ ಆಯೋಜಿಸಲಾಗಿರುವ ಐಎಎಸ್ ಮತ್ತು ಕೆಎಎಸ್ ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಶಿಬಿರವನ್ನು ಉದ್ಘಾಟನೆ ಮಾಡಲು ಆಗಮಿಸಿರುವ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತೇವೆ. ಕಾರ್ಯಕ್ರಮವನ್ನು ಪ್ರಾರ್ಥನೆಯ ಮೂಲಕ ಚಾಲನೆಯನ್ನು ನೀಡಲಿದ್ದೇವೆ. ಪ್ರಾರ್ಥನೆಯನ್ನು ನೆರವೇರಿಸಿಕೊಡಲಿದ್ದಾರೆ ನಮ್ಮ ಶಿಬಿರಾರ್ಥಿ ಮೋನಿಕಾ BM.
ಶರಣು ನಿನಗೆ ಶರಣು ವಿನಾಯಕ, ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ. ಪಾಶಾಂಕುಶಧರ ಮೂಷಿಕವಾಹನ ಸರ್ಪಾಲಂಕೃತನೇ ಗಜಾನನ, ಪಾಶಾಂಕುಶಧರ ಮೂಷಿಕವಾಹನ ಸರ್ಪಾಲಂಕೃತನೇ ಗಜಾನನ, ಆದಿಪೂಜಿತ ನೀನು ವೇದವತಿತ ನೀನು, ಆದಿಪೂಜಿತ ನೀನು ವೇದವತಿತ ನೀನು, ಮೋದಕ ಪ್ರಿಯ ನೀನು ಗಣನಾಯಕ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು.
ಭಕ್ತಿಪೂರ್ವಕವಾಗಿ ಪ್ರಾರ್ಥನೆಯನ್ನು ನೆರವೇರಿಸಿಕೊಟ್ಟಂಥ ಮೋನಿಕಾ BM ರವರಿಗೆ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅತಿಥಿ ಗಣ್ಯರನ್ನು ಸ್ವಾಗತಿಸಲಿದ್ದಾರೆ ನಮ್ಮ ಕೇಂದ್ರದ ಸಂಯೋಜನಾಧಿಕಾರಿಗಳಂತ ಶ್ರೀ ಜೈನಹಳ್ಳಿ ಸತ್ಯನಾರಾಯಣ ಸರ್ ಅವರು.
ಗೌರವಾನ್ವಿತ ಗಣ್ಯರೇ, ಎಲ್ಲ ಆತ್ಮೀಯ ಯುವ ಮಿತ್ರರೇ, ಒಂದಾದ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳು, ವಿಶ್ವವಿದ್ಯಾನಿಲಯಕ್ಕೆ A+ ಮಾನ್ಯತೆಯನ್ನು ಗಳಿಸ್ಕೊಟ್ಟಂಥ ರೂವಾರಿಗಳು ಆದಂಥ ಬಿದರ್ನವರೇ ಆದಂಥ ಪೂಜ್ಯರಾದ ಶರಣಪ್ಪ ವೈದ್ಯನಾಥ್ ಹಲಸೆ ಮತ್ತು ಸರಸ್ವತಿ ದಂಪತಿಗಳ ಸುಪುತ್ರರಾದ ಪ್ರೊಫೆಸರ್ ಶರಣಪ್ಪ ವೈದ್ಯನಾಥ ಹಲಸೆ ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಗೌರವಪೂರ್ವಕ ಸ್ವಾಗತವನ್ನು ಕೊಡ್ತೀನಿ. ವಿದ್ಯಾರ್ಥಿ ದಶೆಯಿಂದಲೂ ರ್ಯಾಂಕ್ಗಳೊಂದಿಗೆ ಅವರು ವಿದ್ಯಾಭ್ಯಾಸವನ್ನು ಪಡೆದ ಪ್ರೊಫೆಸರ್ ಶರಣಪ್ಪ ಅವರು ಗುಲ್ಬರ್ಗಾದ ಶರಣಬಸವೇಶ್ವರ ವಿಜ್ಞಾನ ಕಾಲೇಜಿಂದ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಹಾಂ, ಆಯಿತು, ಎರಡು ಲೈನ್ ಅಲ್ಲ, ತಮ್ಮ ಇದನ್ನು ಹೇಳಬೇಕಲ್ಲ ಸರ್. ದಾವಣಗೆರೆ ಯೂನಿವರ್ಸಿಟಿ ಆಡಳಿತ ಕುಲಸಚಿವರಾಗಿ, ಅದೇ ಯೂನಿವರ್ಸಿಟಿಯಲ್ಲಿ ದಾವಣಗೆರೆ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿ ಕಾರ್ಯನಿರ್ವಹಿಸಿದಂಥ ಹೆಗ್ಗಳಿಕೆ ಪ್ರೊಫೆಸರ್ ಅವ್ರದ್ದು. ಸಂಶೋಧನಾ ಕ್ಷೇತ್ರದಲ್ಲಿ 27 ವರ್ಷಗಳ ಕಾಲ ದೀರ್ಘ ಅನುಭವ, 35 ವರ್ಷಗಳ ಬೋಧನಾ ಪರಿಣಿತಿ ಯನ್ನು ಅವರು ಪಡೆದಿದ್ದಾರೆ. 20 ಜನ MPhil ಪದವೀಧರರು, 20 ಜನ PhD ಪದವೀಧರನ ಅವರು ಮಾರ್ಗದರ್ಶನವನ್ನು ನಡೆಸಿದ್ದಾರೆ. ಶೈಕ್ಷಣಿಕ ಸೇವೆಗಾಗಿ ಒಬ್ಬರಾಗಿದ್ದಾರೆ. ಅವ್ರನ್ನ ರಾಷ್ಟ್ರ ತಮ್ಮೆಲ್ಲರ ಪರವಾಗಿ ನಾನು ಗೌರವಪೂರ್ವಕವಾಗಿ ಕರ್ನಾಟಕ ರಾಜ್ಯ ಮುಕ್ತ ವಿಷಯ ಅವ್ರಿಗೆ ಸ್ವಾಗತವನ್ನು ಕೋರ್ತೇನೆ. ಸ್ನೇಹಿತರೆ, ಇಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗೆ ಎರಡು ಮಾತನ್ನು ನಾನು, ಒಬ್ಬರು ಈರ್ವರು IAS ಮತ್ತು IPS ಅಧಿಕಾರಿಗಳು ಇಲ್ಲಿ ಇರೋದ್ರಿಂದ, ಪ್ರೊಫೆಸರ್ ಹಲ್ಸೆ ಅವರು ವೈಸ್ ಚಾನ್ಸಲರ್ ಆಗಿ ಬಂದ ಮೇಲೆ ಈ ರೀತಿ ಒಂದು ಸೇವೆಗೆ ಅವರು ಪೂರ್ಣವಾದ ಸಹಕಾರ ನೀಡ್ತಾ, ಅಲ್ಲಿಂದ ಹಳ್ಳಿಯಿಂದ ಬಂದಂಥ ಮಕ್ಕಳಿಗೆ ಕೇವಲ ದಿನಕ್ಕೆ 50 ರೂಪಾಯಿ, 200 ರೂಪಾಯಿ ಇರುವಂಥ ರೂಮ್ಸ್ ಬಾಡಿಗೆಗೆ 50 ರೂಪಾಯಿ ಪ್ರತಿದಿನ ಇಲ್ಲಿ ಬಂದು ಉಳ್ಕೊಳ್ಳೋ ಈ ಕೋರ್ಸಿಗೆ ಬಂದವ್ರಿಗೆ, ಬೇರೆ ಕೋರ್ಸ್ ಬಂದವರೆಲ್ಲ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಟ್ರೈನಿಂಗ್ ಬಂದಂಥವ್ರಿಗೆ ಕೊಟ್ಟಿದ್ದಾರೆ. 50 ರೂಪಾಯಿನಲ್ಲಿ ಇದು ಮಾಡಿ ಅವರು ಇಲ್ಲಿ ಉಳ್ಕೊಂಡು ಓದೋದಕ್ಕೆ ಅತ್ಯುತ್ತಮವಾದ ಗ್ರಂಥಾಲಯ ಇಲ್ಲೇ ಇದೆ, ಪಕ್ಕದಲ್ಲೇ ಗ್ರಂಥಾಲಯ ಚೆನ್ನಾಗಿದೆ. ಸ್ವಲ್ಪ ಹುಷಾರು ತಪ್ಪಿದ್ರು ತಕ್ಷಣವೇ ಹಿಂದ್ಗಡೆಯಲ್ಲೇ ಆಸ್ಪತ್ರೆ ಇದೆ. ನಮ್ಮ ಹುಡುಗರಿಗೇನು ಯಾವ ವಿಧವಾದ ಇದು ಇಲ್ಲ, ಎಲ್ಲ ರೀತಿಯೂ ಸಕಲ ಸೌಕರ್ಯನೂ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಟ್ರೈನಿಂಗ್ ಸೆಂಟ್ರಿಗೆ ನಮ್ಮ ಗೌರವಾನ್ವಿತ ಕುಲಪತಿಗಳು ತಮ್ಮ ಪೂರ್ಣ ಸಹಕಾರವನ್ನು ನೀಡಿ ಅದನ್ನು ಚೆನ್ನಾಗಿ ಇದು ಮಾಡಬೇಕು ಅಂತ ಹೇಳಿ ಅವರು ಇದನ್ನು ನಮ್ಮ ಎಲ್ಲ ರೀತಿಯ ಪ್ರೋತ್ಸಾಹ ಸಹಕಾರವನ್ನು ಅವರು ನೀಡ್ತಾ ಬಂದಿದ್ದಾರೆ. ಹಾಗೆ ಈ ಕರ್ನಾಟಕ ಸರ್ಕಾರದ ಹಿರಿಯ IPS ಅಧಿಕಾರಿಗಳು ಆದಂಥ ಶ್ರೀಮತಿ ಸೀಮಾ ಲಾಟ್ಕರ್ ಅವರು ಸರಳ ಮತ್ತು ವಿನಮ್ರ ದಿಟ್ಟ ನಿಲುವನ್ನು ತೆಗೆದುಕೊಂಡಂಥ ಅಧಿಕಾರಿಗಳು. ಪ್ರೊಫೆಷನಲ್ ಫುಲ್ 2011ನೇ ಬ್ಯಾಚಲ್ಲಿ IAS IPSನ್ನು ಪಾಸ್ ಮಾಡಿದರು. ಪೋಸ್ಟ್ MScಯನ್ನು ಕಂಪ್ಯೂಟರ್ ಸೈನ್ಸಲ್ಲಿ ಅವರು ಪಡೆದರು. ಅವರ dedication, commitment, through the investigation skills ಇದೆಲ್ಲನೂ ಕಂಡು ಅವ್ರಿಗೆ ಮುಖ್ಯಮಂತ್ರಿಗಳ ಅವಾರ್ಡು 2010ರಲ್ಲಿ ಅವ್ರಿಗೆ ಸಿಕ್ಕಿದೆ ಅವ್ರಿಗೆ. ಅದಾದ ನಂತರ ನಾಡಪ್ರಭು ಕೆಂಪೇಗೌಡರ ಪ್ರತಿಷ್ಠಿತ ಅವಾರ್ಡು 2016ರಲ್ಲಿ ಅವ್ರಿಗೆ ಸಿಕ್ತು. ಅದಾದ ನಂತರ ಸೈಬರ್ ಕ್ರೈಮ್ ಮತ್ತು anti terrorist cell of intelligence wing of the Karnataka State Police as superintendent of police ಆಗಿ ಅಲ್ಲಿ ಕೆಲಸ ಮಾಡಿದರು. She also worked Deputy Commissioner of Police, Law and Orders, Belagavi City ಅಲ್ಲಿ ಕೆಲಸ ಮಾಡಿದರು. ಅದಾದ ನಂತರ ಮೈಸೂರು ಜಿಲ್ಲೆಯ ಸೂಪ್ರಿಡೆಂಟ್ ಆಫ್ ಪೊಲೀಸ್ ಆಗಿ ಕೆಲಸವನ್ನು ಮಾಡ್ತಾಯಿದ್ದು. ಭಾಳ ಯಾವುದೇ ಈ ದಸರಾವನ್ನು ಈಗ ತಾನೇ ಮುಗಿಸಿ ನಿರಾಳವಾಗಿ ಉಸಿರಾಡ್ತಾವ್ರೆ. ಸೊ ಆವ ಇದು ಇಲ್ದೇ, ಯಾಕೆಂದರೆ ಆ ಪೋಸ್ಟು DC post ಮತ್ತು ಸೂಪ್ರಿಡೆಂಟ್ ಆಫ್ ಪೊಲೀಸ್ ಪೋಸ್ಟು ಭಾಳ ಮುಖ್ಯವಾದ ಪೋಸ್ಟ್ಗಳು ಮೈಸೂರು ಜಿಲ್ಲೆಗೆ. ಅವರು ಭಾಳ ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗಿರೋ ಮೇಡಮ್ ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಸ್ವಾಗತವನ್ನು ಕೋರ್ತೀನಿ. ಹಾಗೆ ಇನ್ನೊಬ್ಬರು ಕೊಡಗು ಜಿಲ್ಲಾ CEO ಆಗಿ, ಕೊಡಗಿನವ್ರು ಇದ್ದೀರಾ ಇಲ್ಲಿ? ಎಷ್ಟು ಜನ ಇದ್ದೀರಪ್ಪ? ಕೈತೆ ಕೊಡಗು ಜಿಲ್ಲೆಯವರು. ಮಡಿಕೇರಿ CEO ಆಗಿದ್ದರು, ಅಲ್ಲಿ ಜಿಲ್ಲಾ ಪಂಚಾಯತಿ CEO ಆಗಿ ಭಾಳ ಒಳ್ಳೆ ಕೆಲಸ. 3 ಜನ ಲೇಡೀಸ್ ಅಧಿಕಾರಿಗಳಿದ್ದರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಇನ್ನೊಬ್ಬರು ಈ ಮೇಡಮ್ ಅವರು. ಇವ್ರು 3 ಜನನೂ ಕೂಡ ಇದಾಗಿ ಅದು ವಿಶೇಷ ಲೇಖನಗಳು ಬರ್ತಾಯಿದ್ದು, ಅಷ್ಟು ಚೆನ್ನಾಗಿ ಅಲ್ಲಿ ಕೆಲಸ ಮಾಡಿದರು. ಲಕ್ಷ್ಮೀಪ್ರಿಯ ಅವರು ತಮಿಳ್ನಾಡಿನ ಕಾಳಿಯ ಪೆರುಮಾಳ್ ಮತ್ತು ಶಾಂತಿ ದಂಪತಿಗಳ ಸುಪುತ್ರಿಯರು. BEಯನ್ನು ಕಂಪ್ಯೂಟರ್ ಸೈನ್ಸಲ್ಲಿ ಅವರು ಅಣ್ಣಾ ಯೂನಿವರ್ಸಿಟಿಲಿ ಮುಗಿಸಿದ್ರು. ಅದಾದಮೇಲೆ IRSನ್ನು ಪಾಸ್ ಮಾಡಿದರು ಫಸ್ಟು. IRS ಆದಮೇಲೆ IAS ಪರೀಕ್ಷೆನ ಎರಡನೇ ಸಾರಿ ಅಟೆಂಪ್ಟಲ್ಲಿ 2015ರ ಬ್ಯಾಚಲ್ಲಿ IAS ಪರೀಕ್ಷೆ ಪಾಸ್ ಮಾಡಿದರು ಮೇಡಮ್ ಲಕ್ಷ್ಮೀಪ್ರಿಯ ಅವರು. ಅದಾದ ನಂತರ 3 ತಿಂಗಳು ಮಿನಿಸ್ಟ್ರಿ ಆಫ್ ಎನ್ವೈರನ್ಮೆಂಟ್ ಆ್ಯಂಡ್ ಫಾರೆಸ್ಟ್ನಲ್ಲಿ ಅಸಿಸ್ಟೆಂಟ್ ಕಮಿಷನರಾಗಿ ಕೆಲಸ ಮಾಡಿದರು ಕುಮಟಾದಲ್ಲಿ, ಉತ್ತರ ಕನ್ನಡದ ಇದರಲ್ಲಿ. ZP CEO ಆಗಿ ಕೊಡಗು 2 ವರ್ಷದಿಂದ ಡೈರೆಕ್ಟ್ರಾಗಿ ಭಾಳ ಪ್ರತಿಷ್ಠಿತ, ಕರ್ನಾಟಕದ ಪ್ರತಿಷ್ಠಿತ ಇದು ಅಬ್ದುಲ್ ನಜೀರ್ ಸಾಬ್ ರೂರಲ್ ಡೆವಲಪ್ಮೆಂಟ್ ವಿಭಾಗದ ನಿರ್ದೇಶಕರಾಗಿ ಅವರು ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಾಳ ಒಳ್ಳೆಯ ಹೆಸರನ್ನು ಪಡೆದಿರುವಂಥ ಅಧಿಕಾರಿಗಳು. ನಿಮ್ಗೆ ಹೆಚ್ಚಿಗೆ ಪ್ರಯೋಜನ, ಇಬ್ಬರು ಅಧಿಕಾರಿಗಳಿಂದಲೂ ನಿಮಗೆ ತುಂಬ ಅನುಕೂಲ ಆಗ್ತದೆ. ಅವರಿಬ್ಬರು ಅಧಿಕಾರಿಗಳನ್ನು ನಾನು ಗೌರವಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಪರೀಕ್ಷಾಂಗ ಕುಲಸಚಿವರು ಪ್ರೊಫೆಸರ್ ಬಿ ಪ್ರವೀಣ ಅವರು ಇಲ್ಲಿ ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತ ಕೊಡ್ತೇನೆ. ಇನ್ನೇನು ನಮ್ಮ ರಿಜಿಸ್ಟ್ರಾರ್ ಅವರು ಅವತ್ತು ನಿಮ್ಮ ಹತ್ರ ಮಾತಾಡಿದ್ರೆಲ್ಲ ಬಂದು ಮೊದಲಿನ ದಿನವೇ ಮಾತಾಡಿದರು. ಸ್ವಲ್ಪ ಅವತ್ತು ಸ್ವಲ್ಪ ಪೋಸ್ಟ್ಪೋನ್ ಮಾಡ್ಕೋಬೇಕಾಗಿ ಬಂತು, ಆದರೂ ಕೂಡ ಒಳ್ಳೆಯ ರೀತಿಲಿ ಇದಾಗಿದೆ ಅಂತ ನಾನು ತಿಳ್ಕೊಂಡು ರಿಜಿಸ್ಟ್ರಾರ್ ಅವ್ರಿಗೂ ನಾನು ಸ್ವಾಗತ ಕೋರಿ ನಿಮ್ಗೆಲ್ರಿಗೂ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಮಾಧ್ಯಮ ಮಿತ್ರರು ಇಲ್ಲಿ ಬಂದಿರ್ತಕ್ಕಂಥವ್ರು, ಸ್ಟುಡಿಯೋ ಇದು ಸಿದ್ದೇಗೌಡರು ಮತ್ತು ಇನ್ನಿತರ ಎಲ್ಲ ಅಧಿಕಾರಿ ವರ್ಗದವರು ಎಲ್ರಿಗೂ ನಾನು ಗೌರವಪೂರ್ವಕ ಸ್ವಾಗತ ಕೋರಿ, ಈ ಒಂದು ತರಬೇತಿ ನಿಮ್ಮ ಜೀವನವನ್ನು ಬದಲಾಯಿಸುವಂಥ ತರಬೇತಿ ಆಗಲಿ. ಯಾವುದೇ ಪರೀಕ್ಷೆ ಕೊಟ್ಟರು 2024ನೇ ಇಸ್ವಿ ನಿಮ್ಗಳ ಇಸ್ವಿ ಆಗಬೇಕು. ಅದು ಇಲ್ಲಿ ಬಂದಂಥವ್ರು ಮೇಡಮ್ ಆಕಳಸರು ಇಲ್ಲೇ ಕೂತ್ಕೊಂಡು ಏನೇನಾದ್ರು ಯೋಚನೆ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋರು, ಪಾಠ ಕೇಳೋರಂಗೆ ಪೋಸ್ಟ್ ಕೊಟ್ಕೊಂಡು ಆ ಥರದವ್ರಿಗೆ ಅನ್ಯಾಯ ಆಗಿದೆ. ಯಾರೂ ಇದಾಗಿಲ್ಲ, ಪ್ರತಿಯೊಬ್ಬರು ಯಾವ್ದಾದ್ರು ಒಂದು ಉದ್ಯೋಗ ತಗೊಂಡು ಹೊರಟೋಯ್ತಾರೆ ಇಲ್ಲಿ ಬಂದಂಥವ್ರು. ಆ ರೀತಿ ಒಂದು ವಾತಾವರಣ ಇಲ್ಲಿ ನಮ್ಮ ಗೌರವಾನ್ವಿತ ಕುಲಪತಿಗಳ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ಈ ಒಂದು ಇದಕ್ಕೆ ವಿಶ್ವವಿದ್ಯಾನಿಲಯಕ್ಕೆ ಧನ್ಯವಾದ ಹೇಳಿ ನಮ್ಮ ಸಿದ್ದೇಶ್ ಅವರು, ಗಣೇಶ್ ಅವರು, ರಾಜು ಸುಧನ್ ಅವರು, ನಮ್ಮ ರೋಹನ್ ರವಿಕುಮಾರ್ ಅವರು, ಎಲ್ರಿಗೂ ಮಾಧ್ಯಮ ಮಿತ್ರರು ಎಲ್ರಿಗೂ ನನ್ನ ಗೌರವಪೂರ್ವಕ ವಂದನೆಗಳನ್ನ ಸ್ವಾಗತವನ್ನು ಕೋರಿ ಈಗ ಕಾರ್ಯಕ್ರಮ ಮುಂದುವರಿಯುತ್ತದೆ.
ಅತಿಥಿ ಗಣ್ಯರು ಹಾಗೂ ತಮ್ಮೆಲ್ಲರನ್ನ ಸ್ವಾಗತಿಸಿದ ಕೇಂದ್ರದ ಸಂಯೋಜನಾಧಿಕಾರಿಯಾದ ಶ್ರೀಯುತ.